ಮೊದಲನೇದಾಗಿ ಯುವ ಮಿತ್ರ ಮಂಡಲಕ್ಕೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಿಮ್ಮ ಮಂಡಳಿಯ ಯುವ ಮಿತ್ರ ಮಂಡಳಿಯ ಮುಖಾಂತರ ನಡೀತಿರುವಂತಹ ಇಲ್ಲಿನ ವಿಶೇಷತೆ ಬಗ್ಗೆ ಜನರಿಗೆ ಕೆಲವೊಂದು ಮಾಹಿತಿಗಳನ್ನು ನಮ್ಮ ಚಾನಲ್ ಮುಖಾಂತರ ಕೊಡ್ಬೋದಾ?
ಜೈ ಶ್ರೀರಾಮ್. ಫಸ್ಟಿಗೆ ಮುಂಬೈ ಕರ್ನಾಟಕ ನ್ಯೂಸ್ ಅವರಿಗೆ ನಿಮಗೆ ಧನ್ಯವಾದ. ದೇವರ ಆಶೀರ್ವಾದ ನಿಮಗೆ ಯಾವಾಗಲೂ ಇರೋದು. ಮೀರಾ ರೋಡ್ ಯುವ ಮಿತ್ರ ಮಂಡಳಿ 29ನೇ ವರ್ಷಕ್ಕೆ ವಾರ್ಷಿಕೋತ್ಸವ ಮಾಡಿಕೊಂಡಿದ್ದೆ. ಫಸ್ಟಲ್ಲಿ ಈ ದೇವರನ್ನು ನಾವು ಪೂಜೆ ಮಾಡುವ ಮುಂಚೆ ಒಂದು ಮುಸ್ಲಿಂ ಸಮಾಜ ಚಾಂದ್ ಬಾಯಿ ಎಂದು ಹೇಳುವವರು ಅವರಿಗೆ ಎಲ್ಲ ಹೋಗಿ ನೋಡಿದ್ರಂತೆ. ಅವರಿಗೆ ಅಲ್ಲಿಗೆ ಗಣಪತಿ ದೇವರ ಪೂಜೆ ಮಾಡಬೇಕು, 3 ವರ್ಷ ಮೂರ್ತಿ ಇಟ್ಟು ಪೂಜೆ ಮಾಡಬೇಕು ಅಂದೇಳಿ ಕಂಡು ಬಂತು. ಹಾಗೆ ಈ ಮೂರ್ತಿಯನ್ನು 3 ವರ್ಷದಿಂದ ಅವರು ಪೂಜೆ ಮಾಡಿಕೊಂಡಿದ್ದರು. 4ನೇ ವರ್ಷದಿಂದ ನಾವು ಇಲ್ಲಿ ಪ್ರಿಯಲ್ ಎದುರಲ್ಲಿ 4ನೇ ವರ್ಷದಲ್ಲಿ ಪೂಜೆ ಮಾಡಿದ್ದೆ. 5ನೇ ವರ್ಷದಲ್ಲಿ ಈ ಜಾಗೆಗೆ ಬಂದು ಮೀರಾ ರೋಡ್ ಯುವ ಮಿತ್ರ ಮಂಡಲ ಹೆಸರಲ್ಲಿ ಜಿತೇಂದರ್ ಸನಿಲ್ ಅಧ್ಯಕ್ಷರು, ನಾನು Harish Rai vice president, Sampath Shetty secretary, ಮತ್ತು ವಿಜಯ್ ಸುವರ್ಣ ಟ್ರೆಜರರ್, ಮತ್ತು ಮಹಿಳಾ ಅಧ್ಯಕ್ಷ ಭಾರತಿ ಉಡುಪ, ಯೂತ್ ಕಮಿಟಿ ಅಧ್ಯಕ್ಷ Siddharth Kotian, youth committee ladies committee ಅಧ್ಯಕ್ಷ ಐಶ್ವರ್ಯ ಸನಿಲ್, ಇವರೆಲ್ಲರೂ ಸೇರಿ ಮತ್ತು ನಮ್ಮ ಎಲ್ಲ ಲೇಡೀಸ್ ಕಮಿಟಿ ಜೆಂಟ್ಸ್ ಕಮಿಟಿ ಎಲ್ಲರೂ ಸೇರಿ ಎಲ್ಲದರಲ್ಲಿ ಇದರಲ್ಲಿ ಕರ್ನಾಟಕದವರಲ್ಲ, ಎಲ್ಲರಿದ್ದಾರೆ, ಮಹಾರಾಷ್ಟ್ರದವರಿದ್ದಾರೆ, ಗುಜರಾತಿ ಸಮಾಜ ಇದ್ದಾರೆ, ಎಲ್ಲರನ್ನು ಬಂದು ಸೇವೆ ಮಾಡಿ ಹೋಗ್ತಾರೆ. 3ನೇ ವರ್ಷದಿಂದ ಅವರು ಇಟ್ಟ ನಾವು ತುಂಬ ಚೆನ್ನದಿಂದ ಪೂಜೆ ಮಾಡಿ 29 ವರ್ಷದ ಪೂಜೆಯನ್ನು ಆರಾಧನೆ ಮಾಡ್ತೇವೆ. 2017ರಲ್ಲಿ ನಾವು ಒಂದು 2012ರಲ್ಲಿ ನಾವು ರಂಗಪೂಜೆ ಇಟ್ಟೆವು. ರಂಗಪೂಜೆ ಕಂಡ ಮೇಲೆ ಅದಕ್ಕೆ ದೇವರಿಗೆ 2017ರಲ್ಲಿ 14 ಫೂಟಿಂದು ಪಂಚಲೋಹದ ಪ್ರಭಾವಳಿ ಉಡುಪಿನಿಂದ ನಾವು ತಂದದ್ದು. ಭಾರಿ ಮೆರವಣಿಗೆ ರೂಪದಲ್ಲಿ ನಮ್ಮ ಗ್ರಾಮ ದೇವರು ಬ್ರಹ್ಮ ಮಂದಿರಕ್ಕೆ ಕೈ ಮುಗಿದು ಅಲ್ಲಿಂದ ಮೆರವಣಿಗೆಯಲ್ಲಿ ಇಲ್ಲಿ ತಂದು 2017ರಲ್ಲಿ ಶ್ರೀ ಮಹಾಗಣಪತಿ ದೇವರಿಗೆ ನಾವು ಅರ್ಪಿಸಿದ್ದೇವೆ. ಮತ್ತು ಒಂದೊಂದು ನಾವು ಹೇಳಿದ ಕೆಲಸವನ್ನು ಯಾರು ಇಲ್ಲಿ ಕೈ ಮುಗಿದು ದೇವರಿಗೆ ಕೇಳಿದರೆ ಆ ಕೆಲಸವನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಕೆಳಗಿನದು ಬೆಳ್ಳಿ ಪ್ರಭಾವಳಿ ಎಲ್ಲ, ಬೆಳ್ಳಿ ಕಿರೀಟ, ಮೋದಕ ಎಲ್ಲ ಒಂದೊಂದು ವಸ್ತು ನಾವು ಏನು ದೇವರ ಹತ್ರ ಕೇಳಿದರೆ ಆ ದೇವರು ಇನ್ನೊಂದು ವರ್ಷ ದೇವರ ಆಗಮನ ಬರುವಾಗ ನಮಗೆ ಅದು ಹರಕೆ ರೂಪ ಸಿಕ್ಕಿದೆ.
ಇಲ್ಲಿ ರಂಗಪೂಜೆ ಒಂದು 10-12 ವರ್ಷದಿಂದ ರಂಗಪೂಜೆ ಆಗ್ತದೆ. 12 ವರ್ಷ ಜಾಸ್ತಿ ಆಯಿತು. ಮುಂಚೆ ನಮ್ಮ ರಂಗಪೂಜೆ ಜನಾರ್ದನ್ ಭಟ್ನವರು ರಂಗಪೂಜೆ ಮಾಡಿದರು. ಈಗ ನಮ್ಮ ರಾಧಾಕೃಷ್ಣ ಭಟ್ರವರು ರಂಗಪೂಜೆ ಸೇವನೆಯನ್ನು ಕೊಡ್ತಾರೆ. ರಂಗಪೂಜೆ ಒಂದು GSB Mandal, ಮಹಾರಾಷ್ಟ್ರದಲ್ಲಿ GSB ಮಂಡಲ ಅಂದರೆ ಅದು ದೊಡ್ಡ ಮಂಡಲ, ಶ್ರೀಮಂತ ಗಣಪತಿಯವರು ಮುಂಬೈಯಲ್ಲಿ. ಸೆಕೆಂಡ್ ನಾವು ಇದೇ ಸೆಕೆಂಡ್ GSB ನಮ್ಮ ಇದರಲ್ಲಿ ನಾವು ಸೆಕೆಂಡ್ GSB ಅಂದರೆ ಮೀರಾ ಬೈಂದರ GSB ಅಂದರೆ ನಾವು ನಮಗೆ ಇವರೇ. ಮತ್ತೊಂದು ಒಂದೇ ಸೇಮ್ ಮೂರ್ತಿ ನಮ್ಮದು, ನಾವು ಯಾವಾಗಲೂ ಚೇಂಜ್ ಮಾಡೋದಿಲ್ಲ. ಸೇಮ್ ಮೂರ್ತಿ ಇಷ್ಟೇ ಹೈಟ್ ಇರೋದು. ಮತ್ತು ಚಿಕ್ಕದು ಮೂರ್ತಿ ಸೇಮ್. ನಾವು ವರ್ಷ ವರ್ಷ ಚೇಂಜ್ ಮಾಡೋದು, ಒಂದೊಂದು ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ತುಂಬ ಮಂಡಲದಲ್ಲಿ ಗಣಪತಿ ದೇವರಂದರೆ ಒಂದು ಕೂತುಂಡು ಎಲ್ಲರಿಗೆ ಆಶೀರ್ವಾದ ಕೊಡಬೇಕು. ಇಲ್ಲಿ ಬಂದರೆ ಆರಾಮದಲ್ಲಿ ನಿಂತು ದರ್ಶನ. ಇದು ನಮ್ಮದು ಚಿಕ್ಕ ಮಂಡಲ. ದೇವರು ಇನ್ನೂ 30ನೇ ವರ್ಷ ಭಾರಿ ವಿಜೃಂಭಣೆಯಿಂದಲೇ ನಾವು ಮಾಡುವ ನಮಗೆ ತಾಕತ್ತು ಕೊಡಬೇಕು ಅವರು.
ಪ್ರಯತ್ನದಲ್ಲಿ
ಮತ್ತು ಇಲ್ಲಿ ಎಷ್ಟು ಭಕ್ತರು ಬಂದಿದ್ದಾರೆ, ಅವರು ಕೈ ಮುಗಿದ ಕೆಲಸ ಎಲ್ಲ ಆಗಿದೆ. ಈಗ ನೀವು ಇವತ್ತು ಬಂದಿದ್ದೀರಿ, ಈ ದೇವರಿಗೆ ನೀವು ಕೈ ಮುಗಿದು ಹೋಗಿ ಇನ್ನೊಂದು ವರ್ಷ ಮಾಡುವಾಗ ನೀವು ನಮ್ಮ ಹತ್ರ ಹೇಳಿ ಹೋಗ್ತೀರಿ. ಇದೊಂದು ನಮಗೆ ಆ ದೇವರ ಭರವಸೆ ಇದೆ. ಮತ್ತು ನಮ್ಮ ಮಿತ್ರಮಂಡಲ ತುಂಬ ಲೇಡೀಸ್ ಕಮಿಟಿ ಇದೆ, ಜೆಂಟ್ಸ್ ಕಮಿಟಿ ಇದ್ದಾರೆ, ಎಲ್ಲ ಆಫೀಸ್ನವರು, ಜಾಸ್ತಿ ಆಫೀಸ್ನವರಿದ್ದಾರೆ, ಹೋಟೆಲ್ನವರಿದ್ದಾರೆ, ಟೈಮ್ ಇದೆ. ಆದರೂ ನಮ್ಮ ಒಂದು 11 ದಿನದ ಸೇವೆ ಒಳ್ಳೆ ರೀತಿಯಿಂದ ಬಂದು ಇಲ್ಲಿ ಸೇವನೆ ಮಾಡ್ತಾರೆ. ಮತ್ತು ಯಾವುದು ಲೇಡೀಸ್ ಕಮಿಟಿ ಆಗೋದು ಒಳ್ಳೆ ಕೆಲಸ ಮಾಡ್ತಾರೆ. ಎಲ್ಲರಿಗೆ ನಾವು ಬಯಸೋದು ಒಂದೇ, ನಿಮ್ಮ ಇನ್ನೂ ನ್ಯೂಸ್ ಚಾನಲಲ್ಲಿ ಹೋಗಿದರೆ ಒಂದು ವೀಡಿಯೋ ಮಾಡಿ ದೇವರು ದೇವರ ರೀತಿಯಲ್ಲಿ ಪೂಜಿಸಬೇಕು. ದೇವರನ್ನು ಒಂದು ಶೋ ಮಾಡೋದು
ಶೋಕಿಗಾಗಿ ಆಚರಣೆ, ಶೋಕಿಗಾಗಿ ಆಚರಣೆ ಮಾಡೋದು.
ಶೋಕಿಗೆಲ್ಲ ಆ ವಿಧವಾದ ಅದನ್ನೆಲ್ಲ ಮಾಡಬಾರ್ದು. ಇದೇ ಮಿತ್ರ ಮಂಡಲದ. ಮತ್ತು ರಂಗಪೂಜೆ ಊರಿನ ಸ್ಟೈಲಲ್ಲಿ ರಂಗಪೂಜೆ ಆಗ್ತದೆ. ಆದರೆ ನಮ್ಮೊಂದು ಮನಸ್ಸಿದೆ, ಈ ವರ್ಷ ಚಿಕ್ಕದು ಕೊಟ್ಟೆ ಅದು ದೊಡ್ಡ ರೀತಿಯಲ್ಲಿ ನೀವು ತೆಕ್ಕೊಳ್ಳಿ. ಮತ್ತು ಬಾಳೆಗೊನೆ ಸೇವೆ, ಇದು ಗಣಪತಿಯವರಿಗೆ ಒಳ್ಳೆ ಸೇವೆ. ರಂಗಪೂಜೆ, ಬಾಳೆಗೊನೆ ಸೇವೆ, ಇದು ಭಕ್ತರು ಎಲ್ಲರೂ ಕೊಡ್ತಾರೆ. ಅವರ ಯಾರ ಬಾಳೆಗೊನೆ ಸೇವೆಯಲ್ಲಿ ಅವರ ಹೆಸರಲ್ಲಿ ನಾವು ಕಟ್ಟುತ್ತೇವೆ. ಇದು ನಾವು ಇನ್ನೊಂದು 30ನೇ ವರ್ಷಕ್ಕೆ ನಾವು ಯಾರು ಹೇಳ್ಬಾರ್ದು ಅಷ್ಟು ಬಾಳೆಗೊನೆ ಸೇವೆ ಬಂದಿದೆ. ಆ ರೀತಿ ದೇವರ ತರಬೇಕು.
ಈಗ ನಾವು 11 ದಿನ ಇದು ಮಂಡಳಿ ಬಗ್ಗೆ ನಾವು ಕೇಳ್ತೀವಿ. ಅಂದರೆ ನಾವು ಪ್ರತಿದಿನ ಬರುವವರು ಬಂದು ಪ್ರೇಯರ್ ಮಾಡಿ ಹೋಗ್ತಾರೆ. ಬಟ್ 11 ದಿನಕ್ಕಿಂತ ಜಾಸ್ತಿ ನಿಮ್ಮ ಹಿಂದ್ಗಡೆ ಅಂದರೆ ನೀವು ಯಾವ ರೀತಿಯಂಥ ತಯಾರಿಗಳನ್ನ ಮಾಡ್ಕೊಂಡಿದ್ರಿ, ಎಷ್ಟು ದಿನದ ಈ ತಯಾರಿಗಳಿತ್ತು?
ನಾವು 5-6 ತಿಂಗಳ ಮುಂಚೆ ಮೀಟಿಂಗ್ ಮಾಡ್ತೇವೆ. ಒಂದು 4 ತಿಂಗಳ ಮುಂಚೆ ಕಮಿಟಿ ಮೀಟಿಂಗ್ ಆಗಿ ಜನರಲ್ ಮೀಟಿಂಗ್ ಇರ್ತೇವೆ. ಇನ್ವಿಟೇಷನ್ ಎಲ್ಲ ಮಾಡಿ ಎಲ್ಲ ಮೆಂಬರ್ನವರು ಮೀಟಿಂಗ್ಗೆ ಜಾಯ್ನ್ ಆಗ್ತಾರೆ. ಒಂದು ಮಂಟಪ ರೋಡಿಂದು ಇದು, ನೀವು ಇದು ಗ್ರೌಂಡ್ ಅಲ್ಲ, ನೀವು ವಿಡಿಯೋ ಮಾಡಿ ಇದು ಗ್ರೌಂಡ್ ಅಲ್ಲ, ಇದು ಮೇಯ್ನ್ ರೋಡ್. ಮುಂಚೆ ನಮಗೆ ಏನೂ ಟೆನ್ಷನ್ ಇರಲಿಲ್ಲ. ಈಗ ಈ ರೋಡ್ ಇಷ್ಟು ಬ್ಯುಸಿಯಾಗಿದೆ. ನಾವು ಮಂಟಪ ಮಾಡಬೇಕಾದ್ರೆ ನಮಗೆ 5 ದಿನದ ಮುಂಚೆ ಪರ್ಮಿಷನ್ ಕೊಡ್ತಾರೆ. ಇವತ್ತು ಈ ವರ್ಷ 27ಗೆ ಗಣೇಶ ಚತುರ್ಥಿ, ನಮಗೆ 5 ದಿನಕ್ಕೆ ಮುಂಚೆ ಪರ್ಮಿಷನ್ ಕೊಟ್ಟರು. ಆದರೂ ನಾವು ಒಳ್ಳೆ ರೀತಿಯಿಂದ ಮಾಡಿದೆವು. ಎಲ್ಲ ಕಮಿಟಿಯವರು ಎಲ್ಲ ಕೆಲಸ ಮಾಡ್ತಾರೆ, ಏನು ಹೇಳಲಿಕ್ಕಿಲ್ಲ. ಅವರವರ ಟೈಮಲ್ಲಿ ಬಂದು ಅವರವರ ಕೆಲಸ ಮಾಡಿ ಹೋಗ್ತಾರೆ. ಮತ್ತು ಲೇಡೀಸ್ ಕಮಿಟಿ ಆಗಲಿ ಎಲ್ಲ ಹೆಂಗೆ ಚಿಕ್ಕ ಚಿಕ್ಕ ಮಕ್ಕಳು ಈ ದೇವರಿಗೆ ತುಂಬ ಕೆಲಸ ಮಾಡ್ತಾರೆ. ನಾವು ಹೇಳಿದ ಕೆಲಸವನ್ನು ಮಾಡ್ತಾರೆ.
ಅಂದರೆ ಇವಾಗ ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಇಲ್ಲೂ ಅವರ ಅಭಿಪ್ರಾಯದ ಪ್ರಕಾರನೇ ಕೆಲಸ ಮಾಡಿ ಹೋಗ್ತರು. ಅವರಿಗೆ ನೀವು ಏನು ಹೇಳೋದಾದರೆ, ನಿಮ್ಮ ಟೀಮ್ ಬಗ್ಗೆ ಹೇಳೋದಾದರೆ, ನಿಮ್ಮ ಗ್ರೂಪಿನ ಬಗ್ಗೆ ಹೇಳೋದಾದರೆ, ಅಂದರೆ ನಾನು ತಿಳ್ಕೊಂಡೆ, ನಾನು ಬರುವಾಗ ಅಂದ್ಕೊಂಡಿದ್ದೆ ನಮ್ಮ ಸೌತಿನ ಒಂದು ಸಿಸ್ಟಮ್ನಲ್ಲಿ ಪೂಜೆ ನಡೀತಾ ಇತ್ತು ಅಂದ್ಕೊಂಡು. ನೀವು ಹೇಳಿದರೆ ಈಗ ಒಂದು ಮುಸ್ಲಿಮ್ನವರಿಂದ ಸ್ಥಾಪನೆ ಆಗಿದ್ದು ಅಂತೇಳಿ, ಇದು ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಟೀಮ್ ಬಗ್ಗೆ, ಈಗ ಇರುವಂಥ ಒಂದು ಟೀಮ್ ಬಗ್ಗೆ, ಮೊದಲು ಇದ್ದಂಥ ಒಂದು ಟೀಮಿಗೂ ಈಗ ಇರುವಂಥ ಒಂದು ಟೀಮಿಗೂ ಸ್ವಲ್ಪ ಮಾಹಿತಿ ಕೊಡಿ.
ಮುಂಚಿನ ಟೀಮು ಒಳ್ಳೆ ಟೀಮ್. ಈಗ ನಾವು ಈಗ 29 ವರ್ಷ ಆದರೆ ನಮಗೆ ಪ್ರಾಯ ಆಗಿದೆ. ನಮ್ಮ ಅಧ್ಯಕ್ಷರು 52 ವರ್ಷ ಚಿಲ್ಲರೆ ಮತ್ತು ಸೆಕ್ರೆಟರಿ ಒಂದು. ಈಗ ಯಂಗ್ ಮಕ್ಕಳು ಕೆಲಸ ಮಾಡಲಿಕ್ಕೆ ಬಂದಿದ್ದಾರೆ. ನೆಕ್ಸ್ಟ್ ಒಂದು 5-10 ವರ್ಷದ ನಂತರ ನಮ್ಮ ಜಾಸ್ತಿ ಯಂಗ್ ಮಕ್ಕಳು ಎದುರು ಬರಬೇಕು. ಈಗ ಚಿಕ್ಕ ಮಕ್ಕಳು ಇಷ್ಟು ಕೆಲಸ ಮಾಡಲಿಕ್ಕೆ ಕೊಟ್ಟರೆ ಇನ್ನೂ ಒಂದು 10 ವರ್ಷ ನಂತರ ಅವರನ್ನೇ ನಾವು ಎದುರಿರ್ತೇವೆ. ಈಗ ನಮ್ಮಷ್ಟು ಎಷ್ಟು ಆಯಿತು ಅಷ್ಟು ನಾವು ಕೆಲಸ ಮಾಡಿಬಿಡ್ತೇವೆ ಅಷ್ಟೇ. ಎಲ್ಲರಿಗೆ ಮಕ್ಕಳಿಗೆ ಆ ದೇವರ ಆಶೀರ್ವಾದ ಯಾವಾಗಲೂ ಇರ್ತದೆ. ಎಲ್ಲ ಕಮಿಟಿದವರಿಗೆ ದೇವರ ಆಶೀರ್ವಾದ ಯಾವಾಗಲೂ ಅವರು ಬಿಡಲಿಲ್ಲ, ಅವರ ಆಶೀರ್ವಾದ ಹಮೇಶ ಇರ್ತದೆ.
ತುಂಬ ಧನ್ಯವಾದ ನಮ್ಮ ಗಣಪತಿ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದಕ್ಕೆ. ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಸಿಗಬೇಕಾದಲ್ಲಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. Thank you.